Hello my dear friends, SSC means Staff Selection Commission. ಈ ಒಂದು ಕಮಿಷನ್ದ ಅಲ್ಲಿ ನೋಟಿಫಿಕೇಷನ್ ಆದಂಥ ಪೋಸ್ಟ್ಗೆ ಯಾರ್ಯಾರು ಅಪ್ಲಿಕೇಶನನ್ನು ಹಾಕಿದ್ದಾರೆ, ಯಾರ್ಯಾರು ಅರ್ಜಿಯನ್ನು ಸಲ್ಲಿಸಿದ್ದಾರೆ, ಅವರಿಗೆ ಒಂದು ಎಕ್ಸಾಮಿನೇಷನ್ ನಡೆಸಲಿಕ್ಕೆ ಸಿಟಿ ಇಂಟಿಮೇಷನ್ ಒಂದು ಇನ್ಫಾರ್ಮೇಷನನ್ನು ಇಲ್ಲಿ ರಿಲೀಸ್ ಮಾಡಿದ್ದಾರೆ ನೋಡಿರಿ. ಯಾವಾಗಿಂದಪ್ಪ ಅಂದ್ರೆ, the candidates of Combined Graduate Level Examination 2025 may kindly refer to the notice dated 9/6/2025. ಅಂದರೆ ಕಂಬೈನ್ಡ್ ಗ್ರ್ಯಾಜುಯೇಟ್ ಲೆವೆಲ್ ಎಕ್ಸಾಮಿನೇಷನ್ಗೆ 2025ಕ್ಕೆ ಅರ್ಜಿ ಹಾಕಿದಂಥವ್ರು refer to the notice dated 9/6/2025, ಅಂದರೆ ಜೂನ್ 9, 2025ರ ನೋಟಿಸನ್ನು ನೀವು ನೋಡ್ರಿ ಅಂತ ಕೊಟ್ಟರು. ಮತ್ತು according to the said notice, the examination was scheduled to commence from 13/8/2025 to 30/8/2025. ಈ ಒಂದು ನೋಟಿಸ್ ಪ್ರಕಾರ ಏನಿತ್ತು, ಎಕ್ಸಾಮಿನೇಷನ್ ಒಂದು ಫಿಕ್ಸ್ ಆಗಿತ್ತು ಟೈಮ. ಯಾವಾಗಿಂದ ಯಾವಾಗಪ್ಪ ಅಂದರೆ 13/8/2025ರಿಂದ 30/8/2025ರ ತನಕ ಅದು ಫಿಕ್ಸ್ ಮಾಡಿದರು ಫಸ್ಟ್. ಹವೆವರ್, ಆದರೆ after being postponed by the commission, the examination is now scheduled to be held from 12/9/2025 to 26/9/2025 on all days including Saturdays and Sundays. But ಅದರ ನಂತರ ಏನು ಮಾಡಿದ್ರು, ಪೋಸ್ಟ್ಪೋನ್ ಮಾಡಿದರು. ಈಗ ಮತ್ತೇನನ್ನ ಎಕ್ಸಾಮಿನೇಷನ್ ಯಾವಾಗ ನಡೆಸ್ತಾರಪ್ಪ ಅಂದ್ರೆ 12/9/2025, ಅಂದರೆ ಇದು ಸೆಪ್ಟೆಂಬರ್ 12ರಿಂದ 26 ಮಟ, ಅಂದರೆ ಇನ್ಕ್ಲೂಡಿಂಗ್ ಸ್ಯಾಟರ್ಡೇಸ್ ಮತ್ತು ಸಂಡೇಸ್, ಶನಿವಾರ ಮತ್ತು ರವಿವಾರಗಳನ್ನು ಒಳಗೊಂಡು ಈ ಎರಡೂ ದಿನಾಂಕಗಳ ನಡುವೆ 12ರಿಂದ ಹಿಡ್ಕೊಂಡು 26 ಸೆಪ್ಟೆಂಬರ್ 2 ತಿಂಗಳ ಎರಡು ದಿನಾಂಕಗಳ ನಡುವೆ ಈ ಒಂದು SSC ಎಕ್ಸಾಮನ್ನು ನಡೆಸ್ತಾರೆ. ಮುಂದೆ the candidates can view their examination city details from 3/9/2025 by logging in through the designated login module on the website of the commission. ನೋಡ್ರಿ, 3/9/2025, ಅಂದರೆ ಇವತ್ತು ಬುಧವಾರ 3/9/2025ರಂದ ಸ್ಟಾರ್ಟ್ ಆಗಿ ನೀವೊಂದು ಅಫಿಷಿಯಲ್ ವೆಬ್ಸೈಟ್ದಲ್ಲಿ ssc.gov.inದಲ್ಲಿ ನೀವು ಲಾಗಿನ್ ಆಗೋದ್ರ ಮೂಲಕ ನಿಮ್ಮ ಒಂದು ಸಿಟಿ ಎಲ್ಲಿ ಬಂತು, ಯಾವ ಎಕ್ಸಾಮಿನೇಷನ್ ನಿಮ್ಮದು ಯಾವ ಊರಿಗೆ ಬಂತು ಅನ್ನೋದನ್ನು ನೀವು ನೋಡ್ಕೋಬೋದು. The candidates will be able to download their admission certificate 2 to 3 days before the respective exam date. ಮತ್ತು ನಿಮ್ಮ ಎಕ್ಸಾಮ್ ಇರ್ತಕ್ಕಂಥ 2-3 ದಿನಗಳಿಗಿಂತ ಮುಂಚೆ ನೀವು ಒಂದು ಅಡ್ಮಿಷನ್ ಸರ್ಟಿಫಿಕೇಟ್ ಅಂದರೆ ಹಾಲ್ ಟಿಕೆಟ್ ನೀವು ಡೌನ್ಲೋಡ್ ಮಾಡ್ಕೊಳ್ಬಹುದು ಅಂತ ಈ ಒಂದು ಇನ್ಫಾರ್ಮೇಷನ್ ನೋಟಿಸಲ್ಲಿ ಕೊಟ್ಟಿದ್ದರು. ಯಾರ್ಯಾರು ಈ ಒಂದು ಎಕ್ಸಾಮ್ಗೆ, SSC ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕಿದ್ದೀರಿ, ನಿಮ್ಮೊಂದು ಸಿಟಿ ಇಂಟಿಮೇಷನನ್ನು ನೋಡ್ಕೋರಿ ಅಫಿಷಿಯಲ್ ವೆಬ್ಸೈಟ್ಗೆ ಲಾಗಿನ್ ಆಗೋದ್ರ ಮೂಲಕ. ಅದೇ ರೀತಿ 2-3 ದಿನಗಳ ಮುಂಚೆ ಹಾಲ್ ಟಿಕೆಟ್ ತೊಗೊಂಡು ಎಲ್ಲರೂ ಎಕ್ಸಾಮ ಬರೆದು ಬಿಡ್ರಿ. I wish you all the best. Thank you.